ನಮಸ್ಕಾರ, AM ವರ್ಕಿಗೆ ಸ್ವಾಗತ. ನಾನಿವತ್ತು Farm boy ಈ Brush cutter, weed ಕಟ್ರನ್ನು ಹೇಗೆ ಸೆಟ್ ಮಾಡೋದು ಅಂತ ನೋಡಿ. ಇದು ಕ್ವಾಲಿಟಿ ಮೀಡಿಯಮ್ ಇದೆ. ಈ ಕ್ಲಚ್ ಸಹ ನೋಡಿ, ಮೀಡಿಯಮ್ ಕ್ವಾಲಿಟಿಯದ್ದಾಗಿದೆ ನೋಡಿ. ಮನೆ ವರ್ಕಿಗೆಲ್ಲ ಸಾಕಾಗ್ತದೆ ಇದು, ತೊಂದರೆ ಇಲ್ಲ, ಮನೆ ವರ್ಕಿಗೆ ಸಾಕಾಗ್ತದೆ. ಈಗ ಇದರಲ್ಲಿ ಒಂದು ಹುಲ್ ಕಟ್ ಮಾಡುವ ಇದು ಬರ್ತದೆ, ಮತ್ತು ಇಷ್ಟು ಅದರದ್ದು ಬೆಲ್ಟ್ ಎಲ್ಲ ಬರ್ತದೆ, ಬ್ಲೇಡ್ ಎಲ್ಲ. ಫಸ್ಟಿಗೆ ಇದು ಕ್ಲಚ್ ಡ್ರಮ್ಮನ್ನು ಸಿಕ್ಕಿಸಿ ಅಲ್ವಾ, ಇಲ್ಲಿ 4 ಸ್ಕ್ರೂ ಬರ್ತದಲ್ಲ, ಅದನ್ನು ಸಿಕ್ಕಿಸಿ ಉಂಟ್ರೆ ಆಯಿತು. ಆವಾಗ ಈ ರೀತಿ ಸೆಟ್ ಆಗ್ತದೆ ನೋಡಿ. ಆನಂತರ ಹಿಡ್ಕೊಳ್ಳಿಕ್ಕೆ ಹ್ಯಾಂಡ್ಲ್ ಬರ್ತದೆ, ಹ್ಯಾಂಡ್ಲನ್ನು ಸೆಟ್ ಮಾಡಿ ಹೋಗಬೇಕು. ಅದು 4 ಸ್ಕ್ರೂ ತೆಗೆದು ಎಂತಿಲ್ಲ, ಆ ಕಡೆ ಈ ಕಡೆಯಿಂದ ಹಾಕಿದರೆ ಆಯಿತು. ಈಕ್ವಲಾಗಿ ಹಾಕಬೇಕಾಯ್ತು ಮಾತ್ರ. ಆ ನಂತರ ಈಗ ಇಲ್ಲಿ ವೈರ್ ಇದೆಲ್ಲ, ಇದನ್ನು ಕನೆಕ್ಟ್ ಮಾಡಲಿಕ್ಕೆ ಈ ಕಾರ್ಬೊರೇಟ್ರಿಗೆ ಬೇಕಾದರೆ ಆ ಕವರ್ ತೆಗಿಬೇಕು. ಆಗ ಅಲ್ಲಿ ಒಂದು ಎಕ್ಸ್ಟ್ರಾ ಕಾಣ್ತಲ್ಲ, ಅದು ಬೇಡ. ಇದರಲ್ಲಿ ಸಹ ಇದೆಯಲ್ಲ, ಈ ಕೇಬಲಲ್ಲಿ ಸಹ ಅದನ್ನು ರಿಮೂವ್ ಮಾಡಬೇಕು. ರಿಮೂವ್ ಮಾಡಿ ಇದನ್ನು ಹಾಕಿದರೆ ಆಯಿತು ನೋಡಿ. ಈ ರೀತಿ ರಿಮೂವ್ ಮಾಡಿ ಕರೆಕ್ಟಾಗಿ ಅಲ್ಲಿಟ್ಟು ಹಾಕಿದರೆ ಆಯಿತು, ಥ್ರೆಡ್ ಹಾಕಿದರೆ ಆಯಿತು. ಅದೇ ರೀತಿ ಎರಡೆರಡು ಬೇಡ. ಆನಂತರ ಇಲ್ಲಿ ಬ್ಯಾಕ್ ಸೈಡ್ ಇದು ಮಾಡಿ ಕಾರ್ಬೊರೇಟ್ರಿಗೆ ಕರೆಕ್ಟಾಗಿ ಕೂತಲಿಸಬೇಕು ಅದರದ್ದು ಆಕ್ಸಿಲೇಟ್ರ್ ಕೇಬಲನ್ನು ನೋಡಿ. ಕ್ಲಿಯರಾಗಿ ಕೂತ ನಂತರ ವರ್ಕ್ ಆಗ್ತದೆ ನೋಡಿ. ಕ್ಲಿಯರಾಗಿ ಒಮ್ಮೆ ಆಕ್ಸಿಲೇಟ್ರ್ ಕೊಟ್ಟು ನೋಡುವಾಗ ಗೊತ್ತಾಗ್ತದೆ, ಕ್ಲಿಯರಾಗಿ ವರ್ಕ್ ಆಗ್ತದೆ. ಹಾಗೆ ಸೆಟ್ ಮಾಡಿ ಹೊಂಟ್ರೆ ಆಯಿತು, ಅಷ್ಟೇ ಇರೋದು. ಆನಂತರ ಈಗ ಇದು ವೈರ್ ಸಿಕ್ಕಿಸಿಕೊಳ್ಬೇಕು. ಅದೇ ಕಲರ್ ಕಲರ್ ಇದೆಲ್ಲ ಅದೇ ರೀತಿ ಸಿಕ್ಕಿಸಿದ್ರೆ ಆಯಿತು. ಎಂಥ ಶಾಕ್ ಬರೋದಿಲ್ಲ ಆಯಿತಾ, ಹೆದರಬೇಡಿ. ವೈರ್ ಸಿಕ್ಕಿಸಿ ನೋಡಿ. ಇದರಲ್ಲಿ ಒಂದು ರೌಂಡು ಬ್ಲೇಡ್ ಮತ್ತು 3 ಇದರದ್ದು ಬ್ಲೇಡ್ ಕೊಟ್ಟಿದ್ದಾರೆ. ಆನಂತರ ಟ್ಯಾಪ್ ಆ್ಯಂಡ್ ಗೋ, ಅದು ದೊಡ್ಡ ಕ್ವಾಲಿಟಿ ಇರೋದಿಲ್ಲ ಈಗ. ಈಗ ಇದು ಇಲ್ಲಿಗೆ ಎದುರಿಗೆ ಹಾಕಲಿಕ್ಕೆ ನಿಮಗೆ ರಟ್ಟದಾಗಿ ಎಲ್ಲ ಆಗ್ತದೆ, ಅದಕ್ಕೆ ಉಪಯೋಗಕ್ಕೆ. ಇದರದ್ದು ಪ್ಲೇಟ್ ಎಲ್ಲ ಬರ್ತದೆ, ಅದರಲ್ಲಿ ಪ್ಲೇಟ್ ಸ್ಕ್ರೂ ಎಲ್ಲ ಅದರಲ್ಲಿ ಇದೆ. ಇದನ್ನು ಹಾಕಿ ಸ್ಕ್ರೂ ಹಾಕಿದರೆ ಆಯಿತು ಅಷ್ಟೇ. ಅದು ಹೆಚ್ಚಿನವರು ಯೂಸ್ ಮಾಡೋದಿಲ್ಲ, ಬೇಕಾದರೆ ಯೂಸ್ ಮಾಡಿ, ಅದು ರಟ್ಟದಕ್ಕೆ ಒಳ್ಳೆದಾಗ್ತದೆ. ಆನಂತರ ಈಗ ಇದು ನೆಟ್ ತೆಗೆದು ಈ ಟ್ಯಾಪ್ ಆ್ಯಂಡ್ ಗೋವನ್ನು ಸಿಕ್ಕಿಸುವುದು ತುಂಬ ಸಿಂಪಲ್ ಆಗಿದೆ ನೋಡಿ. ಉಲ್ಟಾ ಥ್ರೆಡ್ ಮಾತ್ರ. ಆನಂತರ ಬ್ಲೇಡ್ ಬೇಕಾದರೆ ಇದನ್ನು AB washer ಇದೆಲ್ಲ ಮೇಲಿದ್ದು ತೆಗೆದುಕೊಳ್ಬೇಕು. ಬ್ಲೇಡ್ ಕರೆಕ್ಟ್ ಕ್ಲೀನಾಗಿ ಇಡಬೇಕು, ಆ ರೀತಿ ಜಾರಬಾರ್ದು, ಜಾರಿದರೆ ಅದು ವೈಬ್ರೇಷನ್ ಬರ್ತದೆ. ಆನಂತರ ಮೇಲೊಂದು ಬ್ಲೇಡ್ ಹಾಕೋದು, ಆನಂತರ ಅದರ ಕಪ್ಪಿದೆಲ್ಲ ಅದನ್ನು ಹಾಕಿ ನೆಟ್ ಹಾಕಿದರೆ ಆಯಿತು ಅಷ್ಟೇ. ಮತ್ತು ಅದರ ಕೆಳಗಡೆ ಒಂದು ಹೋಲು ಬರ್ತದೆ ನೋಡಿ, ಅದು ಲಾಕ್ ಹಾಕಲಿಕ್ಕೆ, ಲಾಕ್ ಇಟ್ಟು ನೆಟ್ ಟೈಟ್ ಮಾಡಬೇಕು. ಅದು ಉಲ್ಟಾ ಥ್ರೆಡ್ ನಿಮಗೆ. ಅದು ಟ್ಯಾಪ್ ಆ್ಯಂಡ್ ಗೋಕ್ಕೆ ಸಹ ಇದೇ ರೀತಿ ಇಟ್ಟರೆ ಆಯಿತು, ಲಾಕ್ ಕ್ಲಿಯರಾಗಿ ನಿಲ್ತದೆ. ಆನಂತರ ಟೈಟ್ ಮಾಡಿದರೆ ಆಯಿತು.
ಇನ್ನು ಸ್ವಿಚ್ ಆನ್ ಮಾಡೋದು, ಆನಂತರ ಚಾಕ್ ಹಾಕಬೇಕು. ಚಾಕ್ ಹಾಕಿ ಎಳೆಯುವುದು, ಒಂದೆರಡು ಸರ್ತಿ ಚಾಕ್ ಹಾಕಬೇಕು ಅಷ್ಟೇ, ಜಾಸ್ತಿ ಹಾಕಬಾರ್ದು, ಸ್ಟಾರ್ಟ್ ಆಗೋದಿಲ್ಲ. ನಂತರ ಆಕ್ಸಿಲೇಟ್ರ್ ಜಾಸ್ತಿ ಫಸ್ಟಿಗೆ ಕೊಡಬಾರ್ದು ಆಯಿತಾ, ಸ್ವಲ್ಪ ಹೊತ್ತು ಸ್ಟಾರ್ಟಲ್ಲಿ ಇಡಬೇಕು ಅದು ಕ್ಲಿಯರಾಗಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗುವ. ಸಬ್ಸ್ಕ್ರೈಬ್ ಆಗಿ ಆಯಿತಾ ಮರ್ಯಾರೆ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you.